ಹಲೋ ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ಅವರೆಕಾಳು ಮತ್ತು ಸೊಪ್ಪು ಹಾಕಿ ಉಪ್ಸಾರು ಮಾಡೋದು ಯಾವ ಥರ ಅಂತ ತೋರಿಸ್ತೀನಿ ನೋಡ್ರಿ. ಈ ಅವರೆಕಾಳು ಇದಕ್ಕೆ ಒಂದು 1/4 ಕೆಜಿ ಅಷ್ಟು ಅವರೆಕಾಳು ತೊಗೊಂಡು ಒಂದು ಕುಕ್ಕರ್ ಹಾಕಿ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕ್ಲೀನಾಗಿ ತೊಳೆದು ಮತ್ತೊಂದು ಗ್ಲಾಸ್ ನೀರು ಹಾಕಿ ಇದನ್ನು 2 ಗ್ಲಾಸಷ್ಟು ನೀರು ಹಾಕ್ಕೊಂಡು ಬೇಯ್ಸೋಕೆ ಇಡಬೇಕು. ಒಂದೆರಡು ವಿಜಲ್ ಆಗಬೇಕು. ಫಸ್ಟ್ ಅವರೆಕಾಳು ಅಷ್ಟೇ ತೋರ್ಸಕತ್ತೀನಿ, ಆಮೇಲೆ ಸಾಂಬಾರಿಗೆ ಏನೇನು ಬೇಕಂತಂದು ತೋರಿಸ್ತೀನಿ ನೋಡಿರಿ. ನೋಡಿರಿ, ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡಿವಿ, 2 ಗ್ಲಾಸ್ ನೀರು ಹಾಕ್ಕೊಂಡು ಈಗ ಇದಕ್ಕೆ ನಾವು ಒಂದು ಟೊಮೆಟೊ ಹಾಕ್ಕೊಳ್ಳೋಣ. ಯಾಕಂದ್ರೆ ಹುಣಸೆಹಣ್ಣು ಯೂಸ್ ಮಾಡ್ತೀವಿ ಆಮೇಲೆ ನಾವು, ಹಾಗಾಗಿ ಒಂದು ಟೊಮೆಟೊ ಹಣ್ಣು ಸಾಕಾಗತ್ತೆ. ಇದು 2 ವಿಜಲ್ ಬರಲಿ, ಅವರೆಕಾಳು ಸರಿಯಾಗಿ ಬೇಯಲಿ. ಅವರೆಕಾಳು ಬೆಂದ ನಂತರ ನಾವು ಇದಕ್ಕೆ ಸೊಪ್ಪು ಹಾಕ್ಕೋಬೇಕಾಕೈತಿ. ನಾ ಯಾವ ಸೊಪ್ಪು ತೊಗೊಂಡೀನಿ ಅಂತಂದ್ರೆ ಕಿರಿಕ್ಸಾಲಿ ಸೊಪ್ಪು ತೊಗೊಂಡೀನಿ, ಕೀರೆ ಸೊಪ್ಪು ಅಂತಾರೆ. ನೀವು ಬೇರೆ ಯಾವ್ದಾರ ಸೊಪ್ಪು ಯೂಸ್ ಮಾಡ್ಕೋಬೋದು. ಆಮೇಲೆ ಸಾರಿಗೆ ಖಾರ ಅರಿಯೋಕ್ಕೆ ಒಂದು ಚಮಚದಷ್ಟು ಮೆಣಸು, 1-2 ಗಡ್ಡೆ 15ರಿಂದ 20 ಮೆಣಸಿನ್ಕಾಯಿ, ಸ್ವಲ್ಪ ಖಾರದ್ದು 1-2 ಗುಂಟೂರು, 1 ಸ್ಪೂನಷ್ಟು ಉಪ್ಪು, ಹುಣಸೆಹಣ್ಣು, ಆಮೇಲೆ ಜೀರಿಗೆ, ಒಂಚೂರು ಕೊತ್ತಂಬರಿ ಸೊಪ್ಪು, ಆಮೇಲೆ ಸಾಂಬಾರಿಗೆ ಒಂದು ಟೊಮೆಟೊ ಹಣ್ಣು ತೊಗೊಂಡಿವಿ ನೋಡಿರಿ.
1-2 ಗೆಡ್ಡೆ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿವಿ. ಆಮೇಲೆ ಒಂದು ಒಂದು ಸ್ವಲ್ಪ
ಪಲ್ಯಕ್ಕೆ ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿವಿ. ಆನಂತರ ಹಸಿಮೆಣ್ಸಿನ್ಕಾಯಿ ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ. ಈಗ ನಾವು ಫಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ಖಾರ ಹರ್ಕೋಬೇಕು. ಈಗ ನಾವು ಒಂದು ಇದನ್ನು ಕುಗ್ಸಕ್ಕಿಟ್ಟಿವಲ್ಲ, ಅವರೆಕಾಳು ಕುಕ್ಕರ್ಗೆ ಹಾಕಿಟ್ಟಿವಿ. ಆ 2 ವಿಜಿಲ್ ಬರೋದ್ರೊಳಗನ ನಾವು ಈ ಖಾರ ಎಲ್ಲ ಮಿಕ್ಸಿಗೆ ಹಾಕ್ಕೋಬೇಕಾಗತ್ತೆ. ಮಿಕ್ಸಿಗೆ ಹಾಕ್ಕೊಳಕ್ಕೆ ಒಂದು ಮಿಕ್ಸಿ ಜಾರ್ ತೊಗೊಂಡೀನಿ ನೋಡ್ರಿ ನಾನು. ಫಸ್ಟ್ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಈ ಒಣಮೆಣ್ಸಿನ್ಕಾಯಿ ಇರುತ್ತಲ್ಲ, ಇದನ್ನು ಹುರ್ಕೋಬೇಕು. ನೀವು ಒಣಮೆಣ್ಸಿನ್ಕಾಯಿ ಬದಲಾಗಿ ಹಸಿ ಮೆಣ್ಸಿನ್ಕಾಯಿನ ಯೂಸ್ ಮಾಡ್ಬೋದು. ನಾನೀಗ ಒಣಮೆಣ್ಸಿನ್ಕಾಯಿ ಒಂದು ಪಾತ್ರೆ ಇಟ್ಕೊಂಡು ಬಾಣಲಿಗೆ ಹಾಕಿ ಹುರ್ಕೊಳ್ಳೋದು ಈಗ ಫಸ್ಟ್. ನೋಡಿರಿ, ಇದು ಗೊಡ್ಡಗಾರ ಅಂತಾರೆ ಇದಕ್ಕೆ. ಇದನ್ನು ಮೆಣಸಿನ್ಕಾಯಿಗೆ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋಬೇಕು. ಒಂದು 15ರಿಂದ 20 ಮೆಣಸಿನ್ಕಾಯಿ ಅದಾವೆ ನೋಡ್ರಿ ಇವು. ಇಷ್ಟು ಒಂದು ಬಟ್ಲ ಖಾರ ಆಗತ್ತೆ, ಇದು ಸಾಕಾಗತ್ತೆ ಸಾಂಬಾರಿಗೆ. ಇದು ಉಪ್ಕಾರ, ಇದು ಉಪ್ಸಾರು ಅಂತಾರೆ ಇದು. ಈಗ ನೋಡ್ರಿ, ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಹುರ್ಕೊಳಕತ್ತೀನಿ. ಇದು ಹುರಿದ ಮೇಲೆ ಜಾಸ್ತಿ ಫ್ಲೇಮ್ ಇಡಬಾರ್ದು ರೀ, ಸಣ್ಣ ಫ್ಲೇಮ್ ಇಡಬೇಕು. ಇದು ಹುರಿದ ಮೇಲೆ ನಾವು ಇದನ್ನು ಸಪ್ರೇಟ್ ಆರಿದ ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕಾಗತ್ತೆ. ನೋಡ್ರಿ, ಈಗ ಇದು ಹುರಿದಿದ್ದಾಯ್ತು. ಮಿಕ್ಕಿರೋದೇನು ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ಮೆಣಸಿನ್ಕಾಯಿನ ಮತ್ತು ನಾವೇನು ಬೆಳ್ಳುಳ್ಳಿ ತೊಗೊಂಡಿದ್ವಲ್ಲ, ಬೆಳ್ಳುಳ್ಳಿ ಜಾಸ್ತಿ ಇದ್ದಷ್ಟು ರುಚಿ ಆಗುತ್ತೆ ಖಾರ. ಬೆಳ್ಳುಳ್ಳಿ ಹಾಕ್ಕೊಳ್ರಿ ಫಸ್ಟ್. ಆಮೇಲೆ ಸ್ವಲ್ಪ ಹುಣಸೆಹಣ್ಣು, ಸಣ್ಣ ಗೋಲಿ ಗಾತ್ರದಷ್ಟು ಹುಣಸೆಹಣ್ಣು, ಜಾಸ್ತಿ ಏನು ಬೇಕಾಗಲ್ಲ. ಖಾರ ಇದನ್ನು ಸಪ್ರೇಟಾಗಿ ಮಾಡ್ಕೋಬೇಕು ನಾವು. ನೋಡಿರಿ, ಮೆಣಸು ಏನು ಒಂದು ದೊಡ್ಡ ಟೇಬಲ್ ಸ್ಪೂನ್ ಮೆಣಸು ತೊಗೊಂಡಿದ್ವಿ. ಮೆಣಸು ಸ್ವಲ್ಪ ಬೇಕಾದ್ರೆ ಕಡಿಮೆ ಹಾಕ್ಕೊಬೋದು ನೀವು, ಖಾರಕ್ಕೆ ಅನುಗುಣವಾಗಿ ನೋಡಿ ಹಾಕ್ಕೊಳ್ರಿ. ಸ್ಟ್ರಾಂಗ್ ಐತಿ, ಸ್ಟ್ರಾಂಗ ಆಗುತ್ತೆ ಇದು ಚಟ್ನಿ. ನಾರ್ಮಲ್ ಇದು ಸ್ಟ್ರಾಂಗ್ ಇರ್ತೈತಿ, ಕಟ್ಟಿನ ಜೊತೆ ತಿನ್ನೋಕಲ್ಲ. ಆಮೇಲೆ ಸ್ವಲ್ಪ ಅದು ಉಪ್ಪು, ಈ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಆಮೇಲೆ ಜೀರಿಗೆ ತೊಗೊಂಡಿದ್ವಲ್ಲ, ಜೀರಿಗೆನ ಹಾಕೋಬೇಕು. ಆಮೇಲೆ ಒಣಮೆಣ್ಸಿನ್ಕಾಯಿ ಹಾಕೋಬೇಕು. ನೋಡಿರಿ, ಇದಿಷ್ಟು ಹಾಕ್ಕೊಂಡು ನಾವು ಮೊದಲು ಇದನ್ನು ಜಾರ್ಗೆ ಹಾಕ್ಕೊಂಡು ಸಣ್ಣಗೆ ಇದನ್ನು ಮಾಡಬೇಕು. ಈಗ ನಾವು ಕೆಂಪು ಚಟ್ನಿ ಅರಿತೀವಲ್ಲ, ಆ ಥರ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ನೋಡಿರಿ, ಈ ಥರ ಇದು ಪೇಸ್ಟ್ ಆಗುತ್ತೆ. ಒಂಥರ ಕೆಂಪು ಚಟ್ನಿ ಥರನೇ ಇದು, ಆದರೆ ಇದು ಉಪ್ಸಾರು ಖಾರ ಅಂತಾರೆ ಇದಕ್ಕೆ. ಈ ಉಪ್ಸಾರು ಖಾರನ ರೆಡಿ ಮಾಡ್ಕೋಬೇಕು ಒಂದು ಕಡೆ. ಈ ಕಡೆ ನೋಡಿರಿ, 2 ವಿಜಿಲ್ ಬಂದಾದಮೇಲೆ ಇದು ಬೆಂದೈತಿ. ಏನು ಇದು ಅವರೆಕಾಳು. ಇದಕ್ಕೆ ನಾವೀಗ ಈ ಟೊಮೆಟೊ ಹೊರಗೆ ಸಪ್ರೇಟ್ ತಕ್ಕೋಬೇಕು. ಇದನ್ನು ಟೊಮೆಟೊನ ಸಪ್ರೇಟ್ ತಕ್ಕೊಂಡು ಕಿರಿಕ್ಸಾಲಿ ಸೊಪ್ಪು ಇಟ್ಕೊಂಡಿದ್ವಲ್ಲ, ಕೀರೆ ಸೊಪ್ಪು, ಇದನ್ನು ಕಟ್ ಮಾಡಿ ಇದಕ್ಕೆ ಹಾಕೋಬೇಕು. ಕಾಳಿಗೆನ ಡೈರೆಕ್ಟಾಗಿ ಹಾಕೋಬೇಕು. ಆಗಲೇ ಹಾಕೋಬೋದಾಗಿತ್ತು, ಸೊಪ್ಪೆಲ್ಲ ಜಾಸ್ತಿ ಬೆಂದ್ಬಿಡುತ್ತೆ. ಹಾಗಾಗಿ ಈಗ ಮೊದಲ ಮ್ಯಾಲೆ ಇದನ್ನು ಹಾಕ್ಕೊಂಡು ಒಂದು 5ರಿಂದ 10 ನಿಮಿಷ ಇದನ್ನು ಬೇಯಿಸಿದ್ರೆ ಸಾಕು, ಸೊಪ್ಪು ಬೇಗ ಬೇಯ್ತೈತಿ, ಅವರೆಕಾಳು ಬೇಯಂಗಿಲ್ಲ. ಹಾಗಾಗಿ 2 ವಿಜಲ್ ಹೊಡ್ಸೀವಿ. ನೋಡಿರಿ, ಇದು ಈಗ ಒಂದು ಸ್ವಲ್ಪ ಬೇಯಕತ್ತೈತಿ. ಒಂದು 5ರಿಂದ 10 ನಿಮಿಷ ಬೇಯ್ತಂದ್ರೆ ಸಾಕು. ಬೇಕಾದ್ರೆ ನೀವು ಈ ಟೈಮ್ನಾಗ ಒಂಚೂರು ಉಪ್ಪು ಆ್ಯಡ್ ಮಾಡ್ಕೋಬೋದು. ನೋಡಿರಿ, ಈಗ ಅದು ಬೆಂದಾದಮೇಲೆ ಈಗ ನಾವು ಮಿಕ್ಸಿ ಖಾರ ತಕ್ಕೊಂಡಿದ್ವಲ್ಲ, ಅದ ಮಿಕ್ಸರ್ ಜಾರಿಗೆನ ಈ ಟೊಮೆಟೊ ಏನು ನಾವು ತೆಗೆದಿಟ್ಟಿದ್ದೀವಿ ನೋಡಿರಿ, ಆ ಟೊಮೆಟೊನ ಹಾಕೋಬೇಕು. ಕೈಲೇ ಕಿವುಚ್ಕೊಂಡ್ರೆ ಆಗುತ್ತೆ, ಬೇಕಂದ್ರೆ ನೀವು ಕೈಲೇ ಕಿವುಚ್ಕೊಳ್ರಿ. ನೋಡಿರಿ, ಈ ಥರ ಅದನ್ನು ಇದು ಮಿಕ್ಸಿಗೆ ಹಾಕ್ಕೊಂಡಿನಿ ನಾನು. ಈಗ ಇದು ಈ ಕಡೆ ಸೊಪ್ಪು ಮತ್ತು ಕಾಳು ಎರಡೂ ಬೆಂದೈತಿ. ಈಗ ಇದನ್ನು ನಾವು ಕಟ್ಟು ಸಪ್ರೇಟ್ ಮಾಡ್ಕೊಳ್ಳೋಣ. ಕಟ್ಟು ಸಪ್ರೇಟ್ ಮಾಡ್ಕೊಂಡಾದ್ಮೇಲೆ ನೋಡಿರಿ, ಇದಕ್ಕೊಂದು ತೂತಿನ ಜಾಲರಿ ಇರುತ್ತಲ್ಲ ಅಂಥದ್ದು ಇಟ್ಟು ನಾನು ಒಂದು ಬುಟ್ಟಿನ ಕೆಳಗೆ ಅದು ನೀರೆಲ್ಲ ಸಪ್ರೇಟ್ ಆಗುತ್ತೆ, ಮೇಲೆ ಕಾಳು ಸೊಪ್ಪು ಉಳಿತೈತಿ. ಕಿರಿಕ್ಸಲ್ಲಿ ನೋಡಿರಿ, ಇದು ಈ ಬೆಂಗಳೂರು ಸೈಡು ಕೀರೆ ಸೊಪ್ಪು ಅಂತಾರೆ. ಎರಡನ್ನೂ ಹಾಕಿ ಇದು ಸಾಂಬಾರು ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ. ನೀವು ಒಂದು ಸಲ ಮನ್ಯಾಗ ಮಾಡಿ ನೋಡಿರಿ. ನೋಡಿರಿ, ಕಟ್ಟು ಸಪ್ರೇಟಾಗಿ ತಗೊಂಡು ತೀರಾ ಜಾಸ್ತಿ ನೀರನ್ನು ಹಾಕಿರಬಾರ್ದು, ಕಮ್ಮಿನೂ ಇರಬಾರ್ದು. ಈಗ ಆ ಕಟ್ಟಿಗೆನ ನಾವೇನೀಗ ಟೊಮೆಟೊ ರುಬ್ಕೊಂಡಿದ್ವಲ್ಲ, ಆ ಟೊಮೆಟೊ ಹಾಕೋಬೇಕು ಫಸ್ಟ್. ನಾ ಆ ಜಾರಿಗೆನ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಬಿಡ್ತೀನಿ ನೋಡಿರಿ. ಈಗ ಆ ಟೊಮೆಟೊ ನೋಡಿರಿ, ಅದನ್ನು ಹಾಕೋಬೇಕು ಅದಕ್ಕೆ. ಇದಕ್ಕೇನೆ ನಾವು ಒಗ್ಗರಣೆ ಹಾಕೋದು ನೆಸೆಸಿಟಿ ಇಲ್ಲ. ನೋಡಿರಿ, ಈ ಥರ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನೀವು ಖಾರ ಏನು ನಾವು ಅರ್ದು ಇಟ್ಕೊಂಡಿದ್ವಲ್ಲ ಅದನ್ನು ಹಾಕೋಬೋದು, ಆದ್ರೆ ಅದು ಅಷ್ಟು ಇದು ಅನಿಸಲ್ಲ, ಹೀಗಾಗಿ ಹಾಕಿಲ್ಲ ನಾನು. ನೋಡಿರಿ, ಈ ಥರ ಹಾಕೋಬೇಕು. ಈ ಖಾರ ಮತ್ತು ಇದು ಏನು ಹಾಕಿಲ್ಲ ಇದಕ್ಕೆ, ಉಪ್ಪು ಹಾಕೋಬೇಕು ಈಗ ಇದಕ್ಕೆ.
ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ.
ನೆಕ್ಸ್ಟ್ ಸಾಂಬಾರು ಹಾಕ್ಕೊಂಡು ಇದನ್ನು ಮತ್ತೆ ಒಲೆ ಮೇಲೆ ಇಟ್ಟು ಇದನ್ನು ಒಂದು 2ರಿಂದ 3 ನಿಮಿಷ ಬೇಯಕ್ಕಿಡಬೇಕು. ಸಾರು ಕುದಿಬೇಕಿದೆ, 2-3 ನಿಮಿಷ ಕುದ್ರೆ ಸಾಕು.
ನೋಡಿರಿ, ಈ ಥರ ಕುದಿ ಬಂದಮೇಲೆ ಇದನ್ನ ಆಫ್ ಮಾಡ್ಕೋಬೇಕು. ಈ ಥರ ಆಗೈತಿ ಇದು ಕಟ್ಟಿದು, ಅಂದ್ರೆ ಅವರೆಕಾಳು ಮತ್ತು ಸೊಪ್ಪಿನ ಕಟ್ಟು. ಇದಕ್ಕೆ ನಾವು ಒಂಚೂರು ಉಪ್ಪು ಮತ್ತು ಕೊತ್ತಂಬರಿ ಹಾಕಿವಿ, ರುಬ್ಬಿದ್ದ ಟೊಮೆಟೊ ಹಾಕಿವಿ, ಅಷ್ಟೇ, ಇನ್ನೇನಿಲ್ಲ ಇದಕ್ಕೆ. ಈ ಕಡೆ ಇನ್ನೊಂದು ಕಡೆ ನಾವು ಈಗೇನು ಸೊಪ್ಪು ಬೇಳೆ ಸಪ್ರೇಟ್ ಮಾಡಿದ್ವಲ್ಲ, ಕಾಳು ಸೊಪ್ಪು, ಅದನ್ನು ಪಲ್ಯ ಹಾಕಿ ಒಗ್ಗರಣೆ ಹಾಕ್ಕೊಳ್ಳೋಣ. ಆ ಒಗ್ಗರಣೆಗೆ ನಾ ಏನು ಆಗಲೇ ಮೆಣಸಿನ್ಕಾಯಿ ಹುರಿದಿದ್ನಲ್ಲ, ಅದು ಬಾಣಲೆಗೆ ಇಟ್ಟು ನೋಡಿರಿ. ಆ ಬಾಣಲೆಗೆನ ನಾವು ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು. ನಾವೀಗ ಪಲ್ಯ ಒಗ್ಗರಣೆ ಮಾಡ್ಕೊಳಕತ್ತೀವಿ. ಪಲ್ಯ, ಸಾರು ಮತ್ತು ಖಾರ ಇದು ಒಂದೇ ವಿಡಿಯೋದೊಳಗನ ಐತಿ ನೋಡಿರಿ. ಇದಕ್ಕೆ ಉಪ್ಸಾರು ಅಂತಾರೆ. 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಕಾದ್ಮೇಲೆ ಜೀರಿಗೆ, ಸಾಸ್ವೆ ಹಾಕೋಬೇಕು. ಸಾಸ್ವೆ ಚಟಪಟ ಅಂದಮೇಲೆ ಜೀರಿಗೆ, ಆಮೇಲೆ ಒಂದೆರಡು ಬೆಳ್ಳುಳ್ಳಿ ಪೀಸು ಇಟ್ಟಿದ್ದೆ ನಾನು ಇದ್ರೊಳಗೆ, ಅದನ್ನು ಇದಕ್ಕೆ ಹಾಕೊಳಕತ್ತೀನಿ. ಪಲ್ಯ ರುಚಿ ಬರುತ್ತೆ ಬೆಳ್ಳುಳ್ಳಿ ಹಾಕಿದ್ರೆ. ಹಾಗಾಗಿ ಒಂದು 5 ಪೀಸ್ ಬೆಳ್ಳುಳ್ಳಿ, ಒಂದು 4 ಹಸಿಮೆಣ್ಸಿನ್ಕಾಯಿ ಮತ್ತು ಇದು ಉಳ್ಳಾಗಡ್ಡಿ ಏನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕಿದ್ದು ಉಳ್ಳಾಗಡ್ಡಿ ಫ್ರೈ ಆಗ್ಬೇಕು ಫಸ್ಟ್. ನೋಡಿರಿ, ಉಳ್ಳಾಗಡ್ಡಿ ಫ್ರೈ ಆಗಲಿ. ಇದಕ್ಕಿನ್ನೇನೂ ಬೇಕಾಗಲ್ಲ ಫ್ರೆಂಡ್ಸ್, ಈ ಪಲ್ಯಕ್ಕೆ ಈಸಿ ಅಂದರೆ ಈಸಿ. ನಾವು ಇದನ್ನು ಮುದ್ದೆ ಮತ್ತು ಅನ್ನದ ಜೊತೆಗೆ ತಿನ್ಬೋದು. ಪಲ್ಯನೂ ಸೈಡಿಗೆ ಇರಬೇಕು, ಅಂದ್ರೆ ರುಚಿ ಆಗುತ್ತೆ. ಇದು ಉಪ್ಸಾರು ಇಲ್ಲ ಅಂದ್ರೆ ಅದರದ್ದು ಹದ ಬರೋದಿಲ್ಲ. ನೋಡಿರಿ, ಉಪ್ಸಾರು ಮಸ್ತ್ ಅಂದ್ರೆ ಮಸ್ತ್ ಆಗೈತಿ ಪಲ್ಯ. ಇದು ಉಳ್ಳಾಗಡ್ಡಿ ಫ್ರೈ ಆಗಲಿ. ಫ್ರೈ ಆದ ನಂತರ ನಾವು ಈ ಸೊಪ್ಪು ಕಾಳು ಏನು ಬೇಯಿಸಿಟ್ಕೊಂಡಿದ್ದೀವಿ ನೋಡಿರಿ, ಅದನ್ನು ಇದಕ್ಕೆ ಹಾಕೋಬೇಕು. ಇದಕ್ಕೆ ಉಪ್ಪು ಮತ್ತು ಬಿಟ್ಟರೆ ಇನ್ನೇನಿಲ್ಲ ಹಾಕೋದು. ನಾವು ತೆಂಗಿನಕಾಯಿ ತುರಿ ಬೇಕಂದ್ರೆ ಹಸಿ ತೆಂಗಿನಕಾಯಿ ತುರಿ ಹಾಕೋಬೇಕು. ನಾನು ಇವತ್ತು ಹಾಕಕತ್ತಿಲ್ಲ, ಇಷ್ಟ ಮಾಡಕತ್ತೀನಿ ನೋಡಿರಿ. ಹಿಂಗೆ ಮಾಡಿದ್ರೂ ರುಚಿ ಆಗುತ್ತೆ. ಹಸಿ ತೆಂಗಿನಕಾಯಿ ರುಚಿ ಹಾಕಿದ್ರೆ ಇನ್ನೂ ರುಚಿ ಆಗುತ್ತೆ ನೋಡಿರಿ. ಇದು ಸ್ವಲ್ಪ ಬೇಯಬೇಕು. ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕೊತೀನಿ ಇದಕ್ಕೆ ಪಲ್ಯಕ್ಕೆ. ಅಷ್ಟು ಬೇಯ್ದ್ರೆ ಸಾಕಿದು. ಬೆಂದಿರೋ ಕಾಳೆಲ್ಲ ಸುಮ್ಮನೆ ಒಗ್ಗರಣೆಗೆ ಒಂಚೂರು ಆದ್ರೆ ಸಾಕಾಗುತ್ತೆ. ಒಂದೆರಡು ನಿಮಿಷ ಉಪ್ಪು ಹಾಕೋಬೇಕು. ಉಪ್ಪು ಒಂದಿಲ್ಲಲ್ಲ ಸೊಪ್ಪು ಕಾಳಿಗೆ ಉಪ್ಪು ಹಾಕೋಬೇಕು. ಉಪ್ಪು ಹಾಕ್ಕೊಂಡು ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ಮತ್ತೊಂದು ನಿಮಿಷ ಬೇಯಿಸ್ರಿ ಸಾಕು. ಬೇಯಿಸಿತಪ್ಪ ಅಂದ್ರೆ ಪಲ್ಯ ರೆಡಿ ಆಯ್ತು ನೋಡಿರಿ. ಇದು ಈಗ ಮುದ್ದೆ ಮತ್ತು ಅನ್ನದ ಜೊತೆಗೆ ತಿನ್ನೋಕೆ ರೆಡಿ ಆದಂಗೆ ಪಲ್ಯ ಮತ್ತು ಸಾರನ್ನು ರೆಡಿ ಆಗೈತಿ. ಈ ಟೈಮ್ನಾಗ ನೀವು ತೆಂಗಿನಕಾಯಿ ತುರಿ ಹಾಕ್ಕೋಬೇಕು, ಹಸಿ ತೆಂಗಿನಕಾಯಿ ತುರಿ.
ನೋಡಿರಿ, ಮಸ್ತ್ ಅಂದ್ರೆ ಮಸ್ತ್ ಬಂದೈತಿ. ಈ ಅವರೆಕಾಳು ಸಿಗೋದ್ರಿಂದ ನಾನು ಹಸಿ ಅವರೆಕಾಳಿಂದ ಮತ್ತು ಸೊಪ್ಪು ಹಾಕಿ ಪಲ್ಯ ಮಾಡೀನಿ. ನೀವು ಬರೀ ಅವರೆಕಾಳು ಅಷ್ಟೇ ಯೂಸ್ ಮಾಡ್ಕೋಬೋದು ಅಥವಾ ಬೇರೆ ಯಾವುದಾದ್ರೂ ಸೊಪ್ಪು ಆ್ಯಡ್ ಮಾಡ್ಕೊತಿದ್ರೆ ಮಾಡ್ಬೋದು. ಮಸ್ತ್ ಅಂದ್ರೆ ಮಸ್ತ್ ಆಕೈತಿ ನೋಡಿ ಫ್ರೆಂಡ್ಸ್, ನೀವು ಮಾಡ್ಕೊಳ್ರಿ. ಮುದ್ದೆ ಮತ್ತು ಅನ್ನದ ಜೊತೆಗೆ ಭಾರಿ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಇದನ್ನು ತಿನ್ನೋದು ಹೆಂಗಂತಂದ್ರೆ ಈ ಕಟ್ ಹಾಕೋಬೇಕು, ಒಂದು ಕಡೆ ಪಲ್ಯ ಇಟ್ಕೋಬೇಕು, ಇನ್ನೊಂದು ಕಡೆ ಖಾರ ಏನು ಮಾಡಿದ್ವಲ್ಲ ನಾವು ಆ ಖಾರನ ಹಾಕೋಬೇಕು. ಅದ್ರ ಜೊತೆಗೆ ಅದನ್ನು ಮಿಕ್ಸ್ ಮಾಡಿಕೊಂಡು ಎದ್ಕೊಂಡು ತಿನ್ನಬೇಕು. ಭಾರಿ ಅಂದ್ರೆ ಭಾರಿ ಟೇಸ್ಟ್ ಆಗುತ್ತೆ ನೋಡಿರಿ ಈ ಥರ ಇದು ಸಾರು.
ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. Thank you.